ಸರ್ವರಿಗೂ ನಮಸ್ಕಾರ ಇಂಥ ವಿಶೇಷ ವ್ಯಕ್ತಿಗಳು ಮಾತಾಡಿದ ನಂತರ ಏನು ಮಾಡ್ತಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ನನಗೇನು ಪ್ರಿಪ್ರೇಷನ್ ಮಾಡಿಲ್ಲ ಏನಾದರೂ ತಪ್ಪಾಗಿದ್ರೆ ಅದು ನಂದಿರಲಿ ಹಾಗಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ಕ್ರಿಶ್ಚಿಯನ್ ನನ್ನ ನನಗೆ ಬಂದ್ಬಿಟ್ಟು ಮಾತಾಡಿದ್ರು ಅವ್ರು ಹೇಳಿದರು ನಮ್ಮ ವೃದ್ಧಾಶ್ರಮದಲ್ಲಿ ವೃದ್ಧರು ಅವ್ರಿಗೆ ಸ್ನಾನ ಮಾಡಿಸೋರು ಯಾರೂ ಇಲ್ಲ ದಯವಿಟ್ಟು ಒಮ್ಮೆ ಬಂದುಬಿಟ್ಟು ನೀನು ಸ್ನಾನ ಮಾಡಿಸಿ ಹೋಗ್ತೀಯಾ ಅಂತ ನಾನು ಸ್ವ ಪೂಜರೇ ಸ್ನಾನ ಮಾಡಿಸಿದ್ರೆ ಏನೋ ಕಾಸು ಕೊಡ್ಬೋದು ಅಂತ ಹೋಗ್ಬಿಟ್ಟು ನಾನು ಸ್ನಾನ ಮಾಡಿಸ್ದೆ ಸ್ನಾನ ಮಾಡಿಸುವಾಗ ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ರು ನನ್ನ ಪ್ರೊಫೆಸರ್ ಎಚ್ ಆರ್ ಕೆ ಎಚ್ ರಾಮಕೃಷ್ಣ ಅವರು ನಾನು ಸ್ನಾನ ಮಾಡಿಸ್ತಿರೋ ನೋಡ್ಬಿಟ್ಟು ಒಂದಿನ ಕಾಲೇಜಲ್ಲಿ ಕರೆದ್ರು ಕರೆದ್ಬಿಟ್ಟು ನನಗೆ ಹೇಳಿದ್ರು ಯು ಆರ್ ಗೋಯಿಂಗ್ ಟು ಹ್ಯಾವ್ ಆಲ್ ಯುವರ್ ಲೈಫ್ ಅಂದ್ರು ಅರ್ಥ ಆಗಿಲ್ಲ ನಾನು ಕೇಳಿದೆ ನಾನು ಹಳ್ಳಿ ಹುಡುಗ ಪ್ರೊಫೆಸರ್ ಗ್ಲಾಡ್ ಟೈಡಿಂಗ್ಸ್ ಅಂದ್ರೆ ಏನು ಅಂತ ಅವ್ರು ಹೇಳಿದ್ರು ನಿನ್ನ ಜೀವನದಲ್ಲಿ ಯಾವತ್ತು ಗುಡ್ ನ್ಯೂಸ್ ಬರ್ತಾನೆ ಇರುತ್ತೆ ಅಂತೀನ್ಟಿ ಟೂ ಅಲ್ಲಿ ನನ್ನ ಪರಿವಾರದಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿ ಪಿ ಯು ಸಿ ಪಾಸ್ ಮಾಡಿದೆ ನಾನು ಅನ್ಕೊಂಡೆ ಇದೇ ಗ್ಲೈಟ್ ರೈಡಿಂಗ್ ಅನ್ಬಹುದು ಅಂತ ಆಮೇಲೆ ನಾನು ಡಿಗ್ರಿ ಮಾಡಿದೆ ಮಾಸ್ಟರ್ ಡಿಗ್ರಿ ಮಾಡಿದೆ ನಮ್ಮ ಇಡೀ ಊರಿಗೆ ಫಸ್ಟ್ ಮಾಸ್ಟರ್ ಡಿಗ್ರಿ ಮಾಡ್ದವನು ತಿರ್ಗಾ ಲಂಡನ್ ಅಲ್ಲಿ ಕೆಲಸ ಸಿಕ್ತು ಡೆಲ್ ಕಂಪ್ಯೂಟರ್ಸ್ ಅಂತ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಕ್ ಪ್ರಾರಂಭ ಮಾಡಿದೆ ಬಿ ಎಫ್ ಎಲ್ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡಿದೆ ಇದೇ ಗ್ಲೈಟ್ ರೈಡಿಂಗ್ಸ್ ಅನ್ಕೊಂಡೆ ಒಂದು ಆಶೀರ್ವಾದ ಒಂದೇ ಒಂದು ಆಶೀರ್ವಾದ ಒಂದೇ ಸಾರಿ ವೃದ್ರನ್ನ ನಾನು ಸ್ನಾನ ಮಾಡಿಸಿದ್ದು ನನ್ನ ಪ್ರೊಫೆಸರ್ ಕೊಟ್ಟ ಆಶೀರ್ವಾದ ತಿರ್ಗ ನನಗೆ ಸುಂದರವಾದ ಹೆಣ್ಣುಮಕ್ಕಳು ಇದು ಇದ್ ಗ್ಲಾಡ್ ಟೈಡಿಂಗ್ಸ್ ಅನ್ಕೊಂಡೆ ಏಳುವರೆ ಲಕ್ಷ ಪ್ರತಿ ತಿಂಗಳು ಸಂಬಳ ಬರುವ ಕೆಲಸ ಸಿಕ್ತು ಮೇ ಬಿ ದಿಸ್ ಇಸ್ ಗ್ಲಾಟ್ ಟೈಡಿಂಗ್ಸ್ ಒಂದು ಪ್ರಧಾನ ಮಂತ್ರಿಯ ಜೊತೆ ಸಮಾಲೋಚನೆ ಮಾಡುವ ಒಂದು ಸಂದರ್ಭ ಬಂತು ಐ ಥಾಟ್ ದಿಸ್ ಮಟ್ ಬಿ ಟೈಡಿಂಗ್ ಮಲೇಷಿಯಾ ಪ್ರೈಮ್ ಮಿನಿಸ್ಟರ್ ನನ್ನ ಮನೆಗೆ ಬಂದರು ನನ್ನ ಪುಟ್ಟದಾದಂತ ಮನೆಗೆ ಅವರು ಬಂದರು ಅನೇಕ ದೇಶದ ಪ್ರಧಾನಮಂತ್ರಿ ಮೌಂಟ್ ಎವರೆಸ್ಟ್ ಹತ್ತುವ ಒಂದು ಅವಕಾಶ ಸಿಕ್ತು ನನಗೆ ಮೊಟ್ಟ ಮೊದಲನೇ ಬಾರಿ ಕನ್ನಡ ಬಾವುಟವನ್ನು ಹಾರಿಸುವ ಒಂದು ಒಂದು ಆಪರ್ಚುನಿಟಿ ಸಿಕ್ತು ಹೈ ಥಾ ಸರಿ ಸುಮಾರು ಐನೂರಕ್ಕಿಂತ ಜಾಸ್ತಿ ಗಂಟೆ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡುವ ಅವಕಾಶ ಸಿಕ್ತು ಮೆಟ್ ಬಿ ಗ್ಲೈಡ್ ಟೈಡಿಂಗ್ ಬಟ್ ಆ ಗ್ಲೈಡ್ ಟ್ರೈಡಿಂಗ್ಗೆ ಇವತ್ತು ನಾನು ಪೂರ್ಣ ವಿರಾಮ ಮಾಡ್ತಾ ಇದ್ದೀನಿ ಯಾಕಂದ್ರೆ ಇವತ್ತು ಸಿಕ್ಕಿರುವ ಗ್ಲಾಟ್ ಟೈಡಿಂಗ್ ಇವತ್ತು ಸಿಕ್ಕಿರುವ ಆನಂದ ನನಗೆ ನಾನು ಎಚ್ ಆರ್ ಕೆ ಅವರೇ ನೀವು ಕೊಟ್ಟಿರುವ ಆಶೀರ್ವಾದ ಇವತ್ತು ಸಂಪೂರ್ಣವಾಗಿದೆ ಸಂಪೂರ್ಣವಾಗಿದೆ ಇದಾದ ನಂತರ ಪೂಜರೆ ನಿಮ್ಮ ಜವಾಬ್ದಾರಿ ನಿಮ್ಮ ಆಶೀರ್ವಾದ ನನಗೆ ಬೇಕು ಇಲ್ಲಿಂದ ನನಗೆ ಕೇಳಿದ್ರು ಯಾರೋ ಪೂಜ ವೀರೇಂದ್ರ ಹೆಗ್ಡೆ ಅವರು ನಿನ್ನ ನೋಡಿದ್ದೀಯಾ ಅಂತ ನಾನು ಹೇಳಿದೆ ನಾನು ಯಾವತ್ತು ನೋಡಿಲ್ಲ ಫೋಟೋಲ್ ನೋಡಿದ್ದೀನಿ ಅಂದೆ ಆದ್ರೆ ನನಗೆ ಪೂಜೆ ಕಾವಂತರು ಕಾಣಿಸ್ಕೊಂಡ್ರು ಎಲ್ಲಿ ಆ ನವಜೀವನ ಮಾಡ್ತಾ ಇರುವ ಜನರ ಬದುಕಿಗೆ ಬೆಳಕು ಕೊಟ್ಟಿರುವ ಜೀವನದಲ್ಲಿ ಪೂಜೆ ಕಾವಂತರು ಕಾಣಿಸ್ಕೊಂಡ್ರು ಇವರು ಹಾಕಿರುವ ರೀಫಾರೆಸ್ಟೇಷನ್ ಮರದಲ್ಲಿ ಒಂದು ಹಕ್ಕಿ ಬಂದು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಆ ಮಕ್ಕಳ ಧ್ವನಿಯಲ್ಲಿ ಪೂಜೆ ಖಾವಂತರು ನಾನು ಕಾಣಿಸ್ಕೊಂಡ್ರು ಲೇಕ್ ರಿಜಿನೋವೇಷನ್ ಕಾರ್ಯಕ್ರಮದಲ್ಲಿ ಒಂದು ಕರು ಮತ್ತು ಹಸು ಬಂದು ಅಲ್ಲಿ ನೀರು ಕುಡಿದು ಅದು ಚೆಲ್ಲುವ ಹಾಲಲ್ಲಿ ಪೂಜ ಖಾವಂತರು ಕಾಣಿಸ್ಕೊಂಡ್ರು ಡಿಯರ್ ಸ್ಟೂಡೆಂಟ್ಸ್ ಐ ವಾಸ್ ಥರಲಿ ಇಂಪ್ರೆಸ್ ಬೈ ದಿಸ್ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ಟುಡೇ ವೆನ್ ಯು ಹ್ಯಾವ್ ಟು ಪೇ ಲ್ಯಾಟ್ಸ್ ಟುಗೆದರ್ ಜಸ್ಟ್ ಟೀಚ್ ಯೋರ್ ಚಿಲ್ಡ್ರನ್ ಎಟಿಂಗ್ ಎನ್ ಎಜುಕೇಶನ್ ಅಟ್ ಅನ್ ಅಫೋರ್ಡೆ ಕ್ವಾಲಿಟಿ ಎಜುಕೇಶನ್ ಲಕ್ಷ ದೀಪೋತ್ಸವ ಇಲ್ಲ ಈ ಕಾರ್ಯಕ್ರಮದ ಹೆಸರು ಈ ಕಾರ್ಯಕ್ರಮದ ಹೆಸರು ಕೋಟಿ ದೀಪೋತ್ಸವ ಯಾಕಂದ್ರೆ ಅಲ್ಲಿ ಕೂತಿರುವ ಒಂದೊಂದು ಮಗುವಿನ ಮನಸ್ಸಲ್ಲಿ ಕೋಟಿ ಕೋಟಿ ದೀಪ ಯುವರ್ ಯುವರ್ ದ ಫ್ಯೂಚರ್ ನೋಬಡಿ ಕ್ಯಾನ್ ಬಿಲ್ಡ್ ದಿಸ್ ನೇಷನ್ ಆಸ್ ಮಚ್ ಆಸ್ ಯು ಕ್ಯಾನ್ ಈ ದೇಶ ನಿಮ್ದು ಪೂಜರಾದಂತ ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ ಅವರು ಒಂದು ಮಾತು ಹೇಳಿದ್ರು ಸತ್ಯ ಅಂತ ನಮ್ಮ ಮುಂಡಕ ಉಪನಿಷದದಲ್ಲಿ ಒಂದು ಶ್ಲೋಕ ಇದೆ ಸತ್ಯಮೇವ ಜಯತೆ ನಾಂಡ್ರಿತಂ ಸತ್ಯೇನ ಪಂಥ ದೇವಯಾನ ಏನಾಕ್ರಮಂ ಕರೀಶೋ ಹ್ಯಾಪ್ತ ಕಾಮ ತತ್ ಸತ್ಯ ಪರಮಂ ನಿಧಾನಂ ತತ್ ಸತ್ಯಸೆ ಪರಮಂ ನಿಧಾನಂ ಖುರಾನ್ ಒಂದು ಆಯತಲ್ಲಿ ಖುರಾನ್ ಹೇಳುತ್ತೆ ಕುಲ್ಚ ಹಕ್ಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನುಖ ಸತ್ಯ ಯಾವಾಗ್ಲೂ ಗೆಲ್ಲುತ್ತೆ ಸುಳ್ಳು ಯಾವತ್ತು ಸೋಲುತ್ತೆ ಸುಳ್ಳು ಹುಟ್ಟಿರದೆ ಸೋಲುಕೋಸ್ಕರ ಯಾವುದೇ ಸುಳ್ಳು ವ್ಯಕ್ತಿಗಳ ಅವರು ಸೋಲು ಖಚಿತ ಪೂಜರೆ ಸರಿ ಸುಮಾರು ನಾನು ಹನ್ನೊಂದು ಹನ್ನೆರಡು ಹದಿಮೂರು ವರ್ಷ ನಾನು ಕನ್ನಡನೇ ಕೇಳಿಲ್ಲ ಯಾಕಂದ್ರೆ ನಾನು ಲಂಡನ್ ಅಲ್ಲಿದ್ದೆ ಆಮೇಲೆ ಯು ಎಸ್ ಅಲ್ಲಿದ್ದೆ ನಾನು ಏನಾದ್ರೂ ಕನ್ನಡದಲ್ಲಿ ತಪ್ಪು ಮಾತಾಡ್ತಾ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ ಆದ್ರೆ ಈ ಭಾಷೆಗೆ ನಾನು ತುಂಬಾ ಪ್ರೀತಿ ಮಾಡ್ತೇನೆ ಪ್ರೇಮ ಮಾಡ್ತೇನೆ ನನಗೆ ಜನ ಕೇಳ್ಕೊಂಡ್ರು ನಿನ್ನ ಒಂದು ನೀನ್ ನಡ್ಕೊಂಡು ಬರ್ತಾ ಇರುವ ದಾರಿಯಲ್ಲಿ ನಿನಗೆ ನಡೆದ ಘಟನೆಗಳು ಹೇಳುವಂತ ಸಾವಿರಾರು ಹತ್ತು ಸಾವಿರಕ್ಕಿಂತ ಜ ಹೆಚ್ಚು ಜನರನ್ನು ನಾವು ಭೇಟಿ ಮಾಡಿದ್ವಿ ಪೂಜರೆ ಒಂದು ಇಡ್ಲಿ ಅಂಗಡಿಗೆ ಹೋದೆ ನಾನು ಇಡ್ಲಿ ಅವನು ಕೇಳಿದೆ ನನ್ ಇಡ್ಲಿ ಕೊಡ್ತೀನಪ್ಪ ನಾನು ಕಾಸು ಕೊಡಲ್ಲ ನನ್ನ ಹತ್ರ ಕಾಸಿಲ್ಲ ಇಲ್ಲ ಇಡ್ಲಿ ಕೊಡ್ತೀನಪ್ಪ ಅಂತ ಬನ್ನಿ ಸರ್ ಅಂದ ಇಡ್ಲಿ ಕೊಟ್ಟ ಇಡ್ಲಿ ಕೊಟ್ಟ ನಂತರ ಅದು ಏನು ಮಾಡ್ದ ಆರಿಸಿ ಒಳ್ಳೆ ಇಡ್ಲಿ ಕೊಟ್ಟ ನನಗೆ ನನಗೆ ಇಷ್ಟವಾಯಿತು ಇದು ಭಾರತೀಯ ಸಂಸ್ಕೃತಿ ಅದೇ ಪೂಜಾರಿ ಹೇಳ್ತಾ ಇದ್ದು ಧರ್ಮ ಜಾತಿ ಯಾರು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಅವನ ನಿಮ್ಮ ಎನಿಮಿ ಇದ್ರು ಅವನಿಗೆ ಒಳ್ಳೆ ಕೆಲ್ಸನ ಮಾಡುವ ಉಳಿತು ಮಾಡುವ ಕೆಲಸವೇ ಭಾರತೀಯ ಸಂಸ್ಕೃತಿ ಅವನು ಇಡ್ಲಿ ಕೊಟ್ಟ ಇಡ್ಲಿ ಕೊಟ್ಟ ನಂತರ ನಾನು ಏನ್ ಮಾಡಿದೆ ನನ್ನ ಜೋಬಿನಿಂದ ಎತ್ತಿ ಅವನಿಗೆ ಐನೂರು ರೂಪಾಯಿ ಕೊಟ್ಟೆ ಸರ್ ಯಾಕೆ ಸರ್ ಒಂದ್ ಇಡ್ಲಿಗ ಇಲ್ಲಪ್ಪ ಇಟ್ಕೊಳ್ಳಂದು ಅವಳ ಶ್ರೀಮತಿ ಬಂದ್ಲು ಬಂದು ನಾನು ಕೇಳಿದೆ ಏನಮ್ಮ ಮಕ್ಕಳು ಫೀಸ್ ಕಟ್ಟಿದ್ಯಾ ಅಂತ ಹೇಳಿದ್ರು ಏನೋ ಮಾಡಿದ್ದೀವಿ ಸರ್ ಅಂದರು ನಾನು ಎತ್ತು ಅಲ್ಲಿ ಇನ್ನೂ ಮೂರು ಸಾವಿರ ರೂಪಾಯಿ ಕೊಟ್ಟೆ ಅಯ್ಯಮನ್ ಕಣ್ಣಲ್ಲಿ ನೀರು ಬಂದು ನಾನು ಕೇಳಿದ ಏನಮ್ಮ ಆಯಿತು ಅಂತ ಏನಮ್ಮ ಆಯಿತು ಅಂತ ಕೇಳಿದಾಗ ಅವಳು ಹೇಳಿದರು ಸರ್ ನಿನ್ನೆ ನಮ್ಮ ಸ್ಟವ್ ಕಳ್ತನವಾಯ್ತು ಸರ್ ಗ್ಯಾಸ್ ಕಳ್ತನವಾಯ್ತು ನನ್ನ ತಾಯಿ ಮೇಲೆ ಆಣೆ ಹಾಕಿ ಹೇಳ್ತಾ ಇದ್ದೀನಿ ಅವಳು ಹೇಳಿದ ಮಾತು ನಮ್ಮ ಗ್ಯಾಸ್ ಕಳ್ತನವಾಯ್ತು ನಮ್ಮ ಸ್ಟೌವ್ ಕಳ್ತನವಾಯ್ತು ಆ ಮಂಜುನಾಥನ ರೂಪದಲ್ಲಿ ತಾವು ಬಂದಿದ್ದೀರ ಅಂತ ನನ್ಗೆ ಹೇಳಿದ್ಲು ಐ ಡಿಂಟ್ ಟೆಲ್ ಆರ್ ದೈಮ್ ಗೋಯಿಂಗ್ ಟು ಪಾದಯಾತ್ರೆ ಶ್ರೀ ಧರ್ಮಸ್ಥಳ ನಾನು ಹೇಳಿಲ್ಲ ಆಕಿ ಏನು ಹೇಳಿದ್ಲು ಮಂಜುನಾಥ ರೂಪ ನಮ್ಮ ಪ್ರೋಗ್ರಾಮ್ ಆರ್ಗನೈಸರ್ಸ್ ಭಗವದ್ಗೀತೆಯ ಒಂದು ಶ್ಲೋಕ ಹೇಳಿದ್ರು ನನಗೂ ಸ್ವಲ್ಪ ದೊಡ್ಡವರ ಆಶೀರ್ವಾದದಿಂದ ಅವರ ಕಾಲ ಆಶೀರ್ವಾದದಿಂದ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀನಿ ದುಃಖೇಶ್ವನು ಅನುಧುಗತ ಮನಃ ಸುಖೇಶು ವಿಗತ ಸ್ಪೃಹ ವಿತ್ ರಾಗ ಭೈ ಕ್ರೋಧ ಸ್ಥಿತ ಧೀರ್ ಮುನಿ ರುಚ್ಯತೆ ಆ ಸಂಪೂರ್ಣ ಗುಣಗಳು ಎಲ್ಲಾದ್ರೂ ನೀವು ನೋಡ್ಬೇಕಂದ್ರೆ ಪೂಜಾ ಕಾವಂತರ ಮುಖದಲ್ಲಿ ನೀವು ನಾಡ್ಕೊಂಡು ಹೋಗುದು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಸಂಭವಾನಿ ಯುಗೆ ಯುಗೆ ಯು ಆರ್ ದಿ ಯುಗಾಸ್ ಎಲ್ಲಿ ಮನಸ್ಸಿನಲ್ಲಿ ಬೇರೆಯವರಿಗೆ ಒಳ್ಳೇದು ಮಾಡುವ ಸಂಸ್ಕೃತಿ ಇದೆ ಅಲ್ಲಿ ಧರ್ಮ ಪ್ರೀತಿ ಪ್ರೇಮ ತ್ಯಾಗ ಅನುರಾಗ ಅದೇ ತಾನೇ ಧರ್ಮ ದಿಸ್ ಇಸ್ ಧರ್ಮಸ್ಥಳ ದಿಸ್ ಇಸ್ ಧರ್ಮಸ್ಥಳ ಪೂಜರೇ ಧರ್ಮಸ್ಥಳ ಅಂದ್ರೆ ಇದೇ ತಾನೆ ಸ್ವಾಮಿಗಳೇ ಇದೇ ತಾನೆ ದಿಸ್ ಇಸ್ ಧರ್ಮಸ್ಥಳ ಅಲ್ಹಮ್ದು ಆಲಮೀನ್ ಹಿರೊಬ್ಬಿಲ್ ಆಲಮೀನ್ ರಹೀಂ ಹುರಾನ್ ಹೇಳುತ್ತೆ ಪಹಲಾ ಸಬಹ್ ಕಿತಾಬೆ ಹುದಾಕ ಮೊಟ್ಟ ಮೊದಲನೆಯ ಪಾಠ ಇಸ್ಲಾಮದ್ದು ಏನು ಇಡೀ ಜಗತ್ತು ನಿನ್ನ ಒಡೆಯರು ನಿನ್ನ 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 ಅಣ್ಣ ತಮ್ಮಂದರು ಅಲ್ಹಮ್ದುಲ್ಲಾಹಿ ರಬ್ಬಿಲ್ ಅಲಮಿ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲಹು ಸಲಂ ಅವರು ಇಸ್ಲಾಂ ಧರ್ಮಕ್ಕೋಸ್ಕರ ಮಾತ್ರ ಪರವಾದಿಯಿಲ್ಲ ಇಡೀ ಮಾನವ ಕುಲಕ್ಕೆ ಅದೇ ತರ ಗೌತಮ್ ಬುದ್ಧರು ಅದೇ ತರ ಮಹಾವೀರ್ ಭಗವಾನ್ ಮಹಾವೀರ್ ಅದೇ ತರ ಬಸವಣ್ಣವರು ಹೇಳುವ ಹಿತವಚನ ನಮ್ಮೆಲ್ಲರಿಗೂ ದಯವೇ ಧರ್ಮದ ಮೂಲವಯ್ಯ ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ ஜோதிய அந்த கேடு நோடய அவன கேடு நோடய இஃர் இஸ் எனி ஐடென்டிட்டி மை டியர் சில்ட்ரன் மை டியர் ஸ்டூடெண்ட் இஃப் யு வாண்ட் டூ ஹாவ் யூ நீட் டூர்னல் ஸ்டூடெண்ட் யாவ் நீட் தீர சாயவரூ கலித்தானே இரவு especially i want to really tell this to international media i'm sure this message is going to go to international media through social media all those people who wanted to dig please come and dig very deep when you dig very deep you know what are you going to find here love care humanity education togetherness friendliness and you above all ಿಯಾಂಡ್ ಯುರ್ ಕಾಂಪ್ರಿಹೇನ್ಶನ್ ಯು ಆರ್ ಗೋಂಡ್ ಟು ಫೈಂಡ್ ಇಂಡಿಯಾ ಆಲ್ ದೋಸ್ ಪೀಪಲ್ ಹೂ ವಾಂಟ್ ಟು ರಿಯಲಿ ಫೈಂಡ್ ಸಮಥಿಂಗ್ ಪ್ಲೀಸ್ ಕಮ್ ಆ ಫೈನ್ ಯು ವಿಲ್ ರಿಯಲಿ ಫೈಂಡ್ ವಾಟ್ ಐ ಎಮ್ ಸೇಂಗ್ ನನಗೆ ಪೂರನ ಅವತ್ತು ಫೋನ್ ಮಾಡಿ ಕೇಳ್ತಾ ಇದ್ರು ಹೇಗೆ ನಡೀತಾ ಇದೆ ಹೇಗೆ ನಡೀತಾ ಇದೆ ಹೇಗೆ ನಡೀತಾ ಇದೆ ನಾನು ಕೇಳಿದೆ ಪುರಾಣ ಇಷ್ಟೊಂದು ಕ್ವಶನ್ ಕೇಳ್ತಾ ಇದ್ದೀರಿ ಅಂದರೆ ಅಮ್ಮ ಹೇಮಾವತಿ ಯಾವತ್ತೂ ಕೇಳ್ತಾ ಇದ್ದೀರಾ ಕೇಳ್ತಾ ಇರ್ತಾರೆ ನೀವು ಹೇಗಿದ್ದೀರ ಅಂತ ಅಮ್ಮ ಅಮ್ಮನೇ ತಾವು ನನಗೆ ಎರಡು ಇಬ್ರು ಕೇಳ್ತಾ ಇದ್ರು ಒಂದು ನನ್ನ ತಾಯಿ ಮತ್ತೊಂದು ನೀವು ಐ ಆಮ್ ಆಪ್ಸುಲ್ಯೂಟ್ಲಿ ಆಲ್ ರೈಟ್ ನನ್ನ ಭಾಷಣದಲ್ಲೂ ನಾನು ನನ್ನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲೂ ಹೇಳಿದೆ